Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ಈ ಬೆಟ್ಟದ ಮೇಲೆ ಒಂದು ಗುಹೆ ಇದ್ದು, ಆ ಗುಹೆಯಲ್ಲಿ ಸಪ್ತಮಾತೃಕೆಯರು ಸ್ವಯಂಭೂ ಉದ್ಭವವಾಗಿದ್ದಾರೆ. ಉದ್ಭವವಾಗಿರುವ ಮೂರ್ತಿಯ ಪಕ್ಕದಲ್ಲಿ ಒಂದು ದೊಡ್ಡದಾದ ಬಾವಿ ಇದೆ. ಆ ಬಾವಿಯಲ್ಲಿ ಸಪ್ತಮಾತೃಕೆಯರು ಪ್ರತಿದಿನ ಸ್ನಾನ ಮಾಡ್ತಾರೆ ಎಂದು ಇಲ್ಲಿ ಸ್ಥಳೀಯರ ನಂಬಿಕೆ. ಬೆಟ್ಟದ ಮೇಲೆ ಇರುವ ಗುಹೆ ಮತ್ತು ಬಾವಿ ಮತ್ತು ಸಪ್ತಮಾತೃಕೆಯರು ಉದ್ಭವವಾಗಿರುವಂಥ ಮೂರ್ತಿಗಳನ್ನು ನಿಮ್ಗೆ ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ವಿಡಿಯೋ. ನಾವು ಆ ಗುಹೆ ಹತ್ರ ಯಾವಾಗಂದರೆ ಅವಾಗ ಹೋಗೋಕ್ಕಾಗಲ್ಲ, ಒಂದು ಟೈಮಿಂಗ್ಸ್ ಅಂತ ಇರುತ್ತೆ. ಈಗ ಬಂದು ಟೈಮು 4 ಗಂಟೆ 5 ನಿಮಿಷ ಆಗೈತೆ. ಇಲ್ಲಿ ಕೆಳಗಡೆ ದೇವಸ್ಥಾನ ಹತ್ರ ಪೂಜಾರಪ್ಪನ ಕೇಳಿದ್ದಕ್ಕ 4 ಗಂಟೆ ಮೇಲೆ 6 ಗಂಟೆ ಒಳಗಡೆ ಯಾವಾಗಾದರೂ ಹೋಗಿಬಿಟ್ಟು ಬನ್ನಿ ಅಂತ ಹೇಳಿದ್ರು. ಆದ್ದರಿಂದ ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಈಗ 4 ಗಂಟೆ 5 ನಿಮಿಷ ಈಗ ಹೋಗ್ತಾ ಇದ್ದೀನಿ. ಯಾಕಂದರೆ ಒಬ್ಬನೇ ಹೋಗ್ತಾ ಇರೋದ್ರಿಂದ ನನಗೂ ಸ್ವಲ್ಪ ಭಯ ಆಗುತ್ತೆ. ಭಯ ಯಾಕೆ ಅಂದರೆ ಇಲ್ಲಿನ ಸ್ಥಳೀಯರು ಹೇಳ್ತಿರುವ ಮಾತುಗಳು ಆ ಥರ ಇರುತ್ತೆ. ಇಲ್ಲಿನ ಸ್ಥಳೀಯರು ಒಬ್ಬೊಬ್ಬರೇ ಮೇಲೆ ಹೋಗಬಾರ್ದು, ಮತ್ತು ಮಧ್ಯಾಹ್ನ 12 ಗಂಟೆ ಆ ಟೈಮಲ್ಲಿ ಹೋಗಬಾರ್ದು, ಇನ್ನೂ ಕೆಲವು ವಿಷಯಗಳು ಹೇಳಿದ್ರು. ಆದರೆ ನಾನು ಈ ವಿಡಿಯೋ ನಿಮ್ಗೆ ತೋರಿಸಲೇಬೇಕು ಅನ್ನೋ ಹಠ ಮಾಡಿ ಈಗ ಹೋಗ್ತಾ ಇದ್ದೀನಿ. ಅಂದರೆ ನಾವೇನು ಕೆಟ್ಟದ್ದು ಬಯಸಿ ಏನೂ ಹೋಗ್ತಾ ಇಲ್ಲ, ಏನೋ ವಿಡಿಯೋ ಮಾಡಬೇಕು, ನಿಮಗೆ ತೋರಿಸ್ಬೇಕು, ಇನ್ನೂ ಭಕ್ತಾದಿಗಳು ಈ ತಾಯಿ ಹತ್ರ ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಹೋಗ್ತಾ ಇದ್ದೀನಿ ಅಷ್ಟೇ. ಅಂದಂಗೆ ಹೇಳೋದು ಮರ್ತೋದೆ, ಈ ಪ್ಲೇಸ್ ಬಂದು ಚಿಂತಾಮಣಿಯಿಂದ 35 ಕಿಲೋಮೀಟರ್ ದೂರದಲ್ಲಿರುವ konakuntlu ಅಂತ ಕರೀತಾರೆ ಈ ಪ್ಲೇಸ್ನ. ಯಾಕೆ ಅಂದರೆ ಇಲ್ಲಿ ಊರೇನು ಇಲ್ಲ, ಇಲ್ಲಿಂದ 2 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಒಂದು ಹಳ್ಳಿ ಆಗಲಿ ವಿಲೇಜ್ ಆಗಲಿ ಯಾವುದೂ ಇಲ್ಲ. ಇದು ಇಲ್ಲಿ ಮಾತ್ರ ದೇವಸ್ಥಾನ ಐತೆ. ಆ ದೇವಸ್ಥಾನದಲ್ಲಿ ವೆಂಕಟರಮಣ ಸ್ವಾಮಿ ನರಸಿಂಹಸ್ವಾಮಿಯಾಗಿ ಉದ್ಭವವಾಗಿದ್ದಾನೆ. ಆದ್ದರಿಂದ konakuntlaraya ಸ್ವಾಮಿ ಅಂತ ಇಲ್ಲಿನ ದೇವರ ಹೆಸರು. ಆ ದೇವಸ್ಥಾನದ ವಿಡಿಯೋ ಇದಕ್ಕೂ ಮುಂಚೆ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋ ಏನಾದರೂ ನೀವು ನೋಡಿಲ್ಲ ಅಂದರೆ ಈ ವಿಡಿಯೋ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ಒಂದು ಸಲ ಚೆಕ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಆ ದೇವಸ್ಥಾನ. ಫ್ರೆಂಡ್ಸ್, ಈ ವಿಡಿಯೋ ಫುಲ್ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಇನ್ನು ಇಲ್ಲಿನ ಸ್ಟೋರಿ ನೋಡೋದಾದರೆ, ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಈ ಕಲ್ಲು ನಿಲ್ಲಿಸಿರೋದು ಮಂಟಪದ ಥರ, ಇದು ಬಂದು ಸಪ್ತಮಾತೃಕೆಯರ ದೇವಸ್ಥಾನ ಕಟ್ಟೋಕ್ಕೆ ಅಂತ ಮಾಡಿರೋದು. ಆದರೆ ಕೆಲವು ಕಾರಣಗಳಿಂದ ಈ ಕೆಲಸ ಅರ್ಧಕ್ಕೆ ನಿಂತೋಗೈತೆ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಆ ತಾಯಿಗೆ ಇಲ್ಲಿಗೆ ಬರೋಕ್ಕೆ ಇಷ್ಟ ಇಲ್ದಿರನೇ ಕೆಲಸ ನಿಲ್ಸಾಕಿದ್ದಾಳೆ ಅಂತ ಇನ್ನು ಕೆಲವರು ಅಂತಾರೆ. ಅದು ಎಷ್ಟು ಸತ್ಯ ಅಂತ ನಮ್ಗೆ ಗೊತ್ತಿಲ್ಲ. ಇಲ್ಲಿನ ಸ್ಥಳೀಯರು ಹೇಳಿದ್ರೋದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಬನ್ನಿ ಈಗ ಗುಹೆ ಹತ್ರ ಹೋಗೋಣ. ನನಗೆ ಗುಹೆ ಹತ್ರ ಹೋಗ್ತಿದ್ದಂಗೆ ಕೈಯೆಲ್ಲ ನಡ್ಕ ಬಂದ್ಬಿಡ್ತು. ನೋಡಿ ವಿಡಿಯೋ ನಿಮಗೂ ಗೊತ್ತಾಗುತ್ತೆ, ವಿಡಿಯೋ ಎಲ್ಲ ಶೇಕ್ ಆಗಿರೋದು. ನನಗೆ ಇದು ಎಡಿಟ್ ಮಾಡೋ ಟೈಮಲ್ಲಿ ನೋಡಿದ್ದು ನಾನು. ಬನ್ನಿ ಈಗ ಗುಹೆ ಹತ್ರ ಹೋಗೋಣ. ಇವಾಗ ನೋಡಿ ವಿಡಿಯೋ ಯಾವ ಥರ ಶೇಕ್ ಆಗುತ್ತೆ ಅಂತ ನೋಡ್ತಾ ಇದ್ರಲ್ವಾ. ಇದು ಯಾಕೆ ಹಿಂಗಾಗಿದೆ ಅಂದರೆ ನನಗೆ ಭಯ ಜಾಸ್ತಿ ಆಗಿ ಈ ಥರ ಆಗಿರ್ಬೋದಷ್ಟೇ. ಇಲ್ಲಿನ ಸ್ಥಳೀಯರು ಹೇಳಿದ ಮಾತುಗಳು ಕೇಳಿ ನನಗೂ ಸ್ವಲ್ಪ ಭಯ ಜಾಸ್ತಿನೇ ಆಗಿತ್ತು. ಆದರೆ ಯಾವುದೇ ಥರ ತೊಂದರೆ ಆಗಿಲ್ಲ. ನಾನು ಇಲ್ಲಿರುವವರೆಗೂ ಯಾವುದೋ ಒಂದು ಕಡ್ಡಿ ಸಹ ಅಲುಗಾಡಿಲ್ಲ, ಆ ಥರ ಇತ್ತು. ಪ್ರಶಾಂತವಾಗಿತ್ತು, ಯಾವುದೇ ಥರ ಗೊಂದಲ ಆ ಥರ ಏನೂ ಇರಲಿಲ್ಲ. ಆಮೇಲೆ ನಾನು ಇಲ್ಲಿ ಸ್ವಲ್ಪ ಹೂವು ಎಲ್ಲ ಕಿತ್ಕೊಬಂದು ಇಲ್ಲಿರುವಂಥ ಶಿವಲಿಂಗಕ್ಕೆ ಇಕ್ಕಿ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಮತ್ತು ತಾಯಿ ಹತ್ರ ಹೋಗಿ ಆಶೀರ್ವಾದ ತಗೊಂಡು ಮತ್ತು ಬಾವಿ ನೋಡಿಕೊಂಡು ಎಲ್ಲ ಬಂದೆ. ಆದರೆ ಏನೂ ಪ್ರಾಬ್ಲಮ್ ಆಗಿಲ್ಲ. ಆದ್ದರಿಂದ ಜನ ಹೇಳೋ ಮಾತು ಯಾವುದೇ ಕಾರಣಕ್ಕೂ ಕೇಳಬಾರ್ದು. ಯಾಕೆಂದರೆ ನಾವು ಒಳ್ಳೆಯ ಉದ್ದೇಶದಿಂದ ಹೋದರೆ ನಮಗೆ ಯಾವುದೇ ಥರ ಅಪಾಯ ಆಗಲ್ಲ. ನಮ್ಮ ಮನಸ್ಸಲ್ಲಿ ಕೆಟ್ಟ ಉದ್ದೇಶ ಇದ್ದರೆ ಮಾತ್ರನೇ ಆ ಥರ ತೊಂದರೆಗಳಾಗೋದು. ನೋಡಿ ಅಲ್ಲಿ ಉದ್ಭವ ಆಗಿದ್ದಾರಲ್ವ ಸಪ್ತಮಾತೃಕೆ, ತೋರಿಸಿ ಇನ್ನೂ ಹತ್ರಕ್ಕೆ ಹೋಗಿ ತೋರಿಸ್ತೀನಿ ಇರಿ ಒಂದು ನಿಮಿಷ. ಮತ್ತು ಇಲ್ಲಿನ ವಿಶೇಷತೆ ಏನಪ್ಪ ಅಂದರೆ, ಯಾರಿಗಾದರೂ ಮಕ್ಕಳಾಗಿಲ್ಲ ಅಂದರೆ ಅವರು ಬಂದು ಈ ಬಾವಿನಲ್ಲಿ ಸ್ನಾನ ಮಾಡಿಕೊಂಡು ಇಲ್ಲಿರುವಂಥ ಸಪ್ತಮಾತೃಕೆಯರಿಗೆ ಪೂಜೆ ಮಾಡಿಕೊಂಡು ವರ ಕೇಳಿದ್ರೆ ಕೊಡ್ತಾರೆ ಅಂತ ಇಲ್ಲಿನ ನಂಬಿಕೆ. ನೋಡಿ ಇಲ್ಲಿ ನಿಮ್ಗೆ ಕಾಣಿಸ್ತೈತಲ್ವ, ಇಲ್ಲಿ ನಾಗರಕಲ್ಲುಗಳಿಕ್ಕಿದ್ದಾರೆ. ಮತ್ತು ಇಲ್ಲಿ ನೋಡಿ ಸ್ವಯಂಭೂ ಉದ್ಭವವಾಗಿರುವಂಥ ಸಪ್ತಮಾತೃಕೆಯರ ವಿಗ್ರಹಗಳು. ಯಾರಿಗಾದರೂ ಮಕ್ಕಳಾಗದಿದ್ದರೆ ಬಂದು ಈ ನೀರಲ್ಲಿ ಸ್ನಾನ ಮಾಡಿಕೊಂಡು ಇಲ್ಲಿ ಪೂಜೆ ಮಾಡಿದ್ರೆ ಮಕ್ಕಳಾಗುತ್ತೆ ಅನ್ನೋ ನಂಬಿಕೆ. ಯಾರಾದರೂ ಬಂದರೆ ಈ ಬಾವಿ ಒಳಗಡೆ ಇಳಿಯೋಕೆ ಹೋಗ್ಬೇಡ್ರಿ, ತುಂಬ ಆಳ ಐತಂತೆ. ಏನಾದರೂ ಒಂದು ಬಕೆಟೋ ಇಲ್ಲ ಮಗ್ಗ ಏನಾದರೂ ತಗೊಬಂದು ನೀರು ಎತ್ಕೊಂಡು ನಾವು ಆಚೆನೇ ಸ್ನಾನ ಮಾಡ್ಕೋಬೇಕಾಗುತ್ತೆ. ಈ ಶಿವಲಿಂಗ ಮುನಿಗಳು ಋಷಿಗಳು ತಪಸ್ಸು ಮಾಡ್ತಿದ್ದ ಕಾಲದಿಂದನೂ ಇಲ್ಲೇ ಐತಂತೆ. ಈ ಶಿವಲಿಂಗಕ್ಕೆ ನಾನು ಪೂಜೆ ಮಾಡಿದ್ದು ಆವಾಗಲೇ. ನೋಡ್ಬೋದು ನೀವು, ಫಸ್ಟಲ್ಲಿ ನಾವು ಬಂದಾಗ ಶಿವನಿಗೆ ಮೂರ್ನಾಮ ಏನೂ ಇರಲಿಲ್ಲ. ಈಗ ನಾನು ಬಂದು ಇಕ್ಕಿ ಹೂವು ಎಲ್ಲ ಎತ್ಕೊಬಂದು ಇಕ್ಕಿ ಪೂಜೆ ಮಾಡಿದ್ದು. ಶಿವಲಿಂಗಕ್ಕೆ ನಮ್ಮ ಕೈಯಾರೆ ಪೂಜೆ ಮಾಡಿದ್ರೆ ಅದರಲ್ಲಿ ಸಿಗೋ ನೆಮ್ಮದಿ ಸಂತೋಷನೇ ಬೇರೆ. ಈ ಜಾಗ ಅಂದರೆ ತುಂಬ ಅಂದರೆ ತುಂಬ ಶ್ರೇಷ್ಠವಾದಂಥ ಜಾಗ. ಯಾಕೆ ಅಂದರೆ ಇಲ್ಲಿ ಅನೇಕ ಋಷಿಗಳು ಮುನಿಗಳು ತಪಸ್ಸು ಮಾಡಿದಂಥ ಜಾಗ ಇದು. ಈ ಜಾಗದಲ್ಲೇ ನಂತರ ಸಪ್ತಮಾತೃಕೆಯರು ಸ್ವಯಂಭೂ ಉದ್ಭವ ಆಗಿರುವಂಥ ಜಾಗ ಇದು. ಆದ್ದರಿಂದ ತುಂಬ ಅಂದರೆ ತುಂಬ ಪವಿತ್ರವಾದಂಥ ಜಾಗ ಈ ಜಾಗ. ನೀವು ಯಾರಾದರೂ ಕೋನಕುಂಟ್ಲಿಗೆ ಬಂದರೆ ಇಲ್ಲಿ ಬೆಟ್ಟದ ಮೇಲೆ ಸಪ್ತ ಮಾತೃಕೆಯರ ಗುಹೆಗಳು ಇರ್ತವೆ, ಹಾಗೆ ಅದನ್ನು ನೋಡ್ಕೊಬನ್ನಿ. ಈ ಗುಹೆ ನೋಡೋಕೆ ಚಿಕ್ಕದಾಗಿ ಕಾಣಿಸ್ತೈತಲ್ಲ, ಈಗ ನಾನು ಹೋಗ್ತಾ ಇದ್ದೀನಿ ನೋಡಿ ಎಷ್ಟು ಹೈಟ್ ಐತೆ ಅಂತ ನೋಡ್ಬೋದು ನೀವು. ಈ ಗುಹೆಯಲ್ಲಿ ಆದಿಮಾನವರು ವಾಸ ಮಾಡ್ತಿದ್ರಂತೆ ಆಗಿನ ಕಾಲದಲ್ಲಿ, ಹಂಗಂತ ಹೇಳ್ತಾರೆ. ಅದನ್ನು ನಂಬೋದು ಬಿಡೋದು ನಿಮಗೆ ಸೇರಿರೋದು. ಆದರೆ ಇಲ್ಲಿ ಸಪ್ತ ಮಾತೃಕೆಯರು ಉದ್ಭವ ಆಗಿರೋದು ಮಾತ್ರ ನಿಜ. ನಾನು ಗುಹೆ ಒಳಗಡೆ ಹೋಗಿ ಮತ್ತೆ ರಿಟರ್ನ್ ಬರಬೇಕಾದ್ರೆ ಇಲ್ಲಿಂದ ವ್ಯೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ನಿಮಗೂ ತೋರಿಸ್ತೀನಿ ನೋಡಿ ಯಾವ ಥರ ಐತೆ ಅಂತ. ನೋಡಿ, ಅಲ್ಲೊಂದು ದೇವಸ್ಥಾನ ಐತೆ, ಶಿವನ ದೇವಸ್ಥಾನ. ನೆಕ್ಸ್ಟ್ ಟೈಮ್ ಬಂದರೆ ಅಲ್ಲಿಗೂ ಓಡ್ ಬರ್ತೀನಿ, ಈಗ ಟೈಮ್ ಇಲ್ಲ. ಯಾಕೆ ಅಂದರೆ ಕೆಳಗಡೆ konakuntlaraya ಸ್ವಾಮಿ ದೇವಸ್ಥಾನದಲ್ಲಿ ಅಭಿಷೇಕ ಇದ್ದಿದ್ದ ಕಾರಣ ಸ್ವಲ್ಪ ಲೇಟ್ ಆಯಿತು. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.